ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟಿದೆ?
ಸರ್, 2007 ಅದು.
ಏಳರ ಮಾಡಲ್ ಇದು?
ಹಾಂ, 7 ಮಾಡಿ ಸರ್.
ಓನರ್ ಅಣ್ಣ?
ಹಾಂ, ಓನರ್ ಫೋರ್ತ್ ಓನರ್ ಆಗಿದ್ದಾರೆ. ಹಾಂ, ನಾವು ನೆಕ್ಸ್ಟ್ ತಗೊಂಡವ್ರು ಫಿಫ್ತ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ FC 28 ಗಂಟೆ ಇದೆ. ಇನ್ಸೂರೆನ್ಸ್ ನಿನ್ನೆ ಮೊನ್ನೆ ದಿನ ಲ್ಯಾಪ್ಸ್ ಆಗಿದೆ, ಮಾಡಿಸ್ಕೊಡ್ತೀನಿ ಅಣ್ಣ.
ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಏನು ಲೋನ್ ಇದೆ? ಏನು ಲೋನ್ ಇದೆ?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅಣ್ಣ 2 ಲಕ್ಷ ಆಗಿದೆ.
2 ಲಕ್ಷ.
ಹಾಂ.
ಟೈರ್ ಕಂಡೀಷನ್ ಗಾಡಿದು?
ಟೈರ್ ಅಣ್ಣ ಹಿಂದೆ 50% ಇದಾವೆ. ಮುಂದದು ಓಡಿಸ್ತೀನಿ ಓಡಿಸ್ಬೋದು, ಇಲ್ಲ ಟೈರ್ ಹಾಕತ್ತೀನಿ ಹಾಕೋಬೋದು ಅಣ್ಣ.
ಹೌದಾ?
ಹಾಂ.
2 ಲಕ್ಷ ಹೊಡಿದ್ಯಾ?
ಹಾಂ, ಗಾಡಿ 2 ಲಕ್ಷ ಓಡಿದೆ, ಗುಡ್ ಕಂಡೀಷನ್ ಇದೆ ಎಲ್ಲ. ನಾವು ಒಂದ್ ಕಡೆಯಿಂದ ಮಾಡಿಸಿದೀವಿ.
ಹಾಂ ಹಾಂ
ಗ್ಯಾಸ್ ಇದೆ, LPG gas ಮತ್ತೆ ಪೆಟ್ರೋಲ್ ಇದೆ.
LPG petrol ಎರಡನ್ನ?
ಎರಡೂ ಇದೆ ಅಣ್ಣ.
RTO approval ಆಯ್ತಾ?
RTO approval ಇದೆ, ಶೋರೂಮ್ ಆಗಿರೋದು. ಹಾಂ.
ಎಷ್ಟು ಬರ್ತದೆ ಮೈಲೇಜ್?
ಗ್ಯಾಸ್ ಇದೆ ಅಣ್ಣ, ಒಂದು 200, ಒಂದು ಸಿಲಿಂಡರ್ ತೊಂಬರೆ ಮನೆ ಸಿಲಿಂಡರ್ನ 260, 250, 260 ಬರುತ್ತೆ. ಪೆಟ್ರೋಲ್ ಆದ್ರೆ ಒಂದು ಲಾಂಗ್ ಆದ್ರೆ 17, 18 ಬರುತ್ತೆ. ಇದು ನೋಡೋದಾದ್ರೆ ಒಂದು 16, 17 ಬರುತ್ತೆ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಏನಿದೆ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಏನ್ ತೊಂದ್ರೆ ಅಣ್ಣ, ನಂಜನಗೂಡು ತಾಲೂಕು, ಹುಲ್ಲಳ್ಳಿ ಅಂತ.
ಹುಲ್ಲಳ್ಳಿ ಇದು.
ಹಾಂ.
ಹೆಗ್ಗಡೆ ಮುಂದ್ಗಡೆ ಬರ್ತದ ಅದ?
ಹಾಂ, ಹೆಗ್ಗಡೆ ಮುಂದೆ ಹುಲ್ಲಳ್ಳಿ ಬರುತ್ತೆ ನೋಡಿ.
ಹುಲ್ಲಳ್ಳಿ ಬರ್ತಲ್ಲ ಅದು.
ಹಾಂ.
ಓಕೆ ಓಕೆ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಅದಕ್ಕೆ ಅಣ್ಣ. ಅಣ್ಣ, ಒಂದು ನಾವು ತಗೊಳಣ ಅಣ್ಣ, ಒಂದು 1.80 ಕೊಟ್ಬಿಟ್ಟು ತಗೊಂಡಿದ್ ನಾವು. ತಗೊಂಡು ಎಲ್ಲ ಕೆಲಸ ಮಾಡಿಸಿದೀವಿ. ಏನ್ ಗಾಡಿ ತಗೊಂಡ್ಬಿಡಿ, ಗಾಡಿ ಸರ್ವಿಸ್ ಮಾಡ್ಸ್ಕೊ ಓಡಿಸೋದು ಅಷ್ಟೇ ಅಣ್ಣ, ಅದು ಬಿಟ್ರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
1.80, 1.50ಕ್ಕೆ ಹೇಳಿದೀನಿ ಅಣ್ಣ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ ಅಣ್ಣ, ಒಂದು 5,000.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಣ್ಣ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದ್ರೆ?
ಫೈನಲ್ ಅಣ್ಣ, 1.5 ಮಾಡ್ಕೊಡ್ತೀವಿ ಅಣ್ಣ. ಅಷ್ಟು ಬಿಟ್ರೆ 5,000 ಬಿಟ್ಕೊಡ್ತೀವಿ ನಿಮ್ಮ ಕಡೆಯಿಂದ ಬಂದ್ರೆ. ಹಾಂ, 5,000 ಬಿಟ್ಕೊಡ್ತೀವಿ ಅಣ್ಣ.
ಒಂದೂವರೆ ಮಾಡ್ಕೊಡ್ತೀರಾ ಫೈನಲು?
ಹಾಂ, ಹ್ಞೂ ಅಣ್ಣ. ಗಾಡಿ ಫಸ್ಟ್ ನೋಡಿ ಅಣ್ಣ, ಬೇಕಾರೆ ಕೊಡ್ಬೋದು 1.5, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ. ಹಾಂ.
ನಮ್ಮ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಅಣ್ಣ, ಆಯಿತು ಅಣ್ಣ, thanks.
Thank you, thank you.
ಹಾಂ, ಓಕೆ.